ವೆಯ್ಟು ಜಾಸ್ತಿ ಇರಲ್ಲ, ಲೈಟ್ ವೇಟ್ ಇರುತ್ತೆ. ಈಗೆಲ್ಲ ಕಸ್ಟಮರ್ ಇದು ರೈತರು ಕೇಳೋದು ಲೈಟ್ ವೇಟ್ ಇರಬೇಕು, ತೀರಾ ವೆಯ್ಟ್ ಆದರೆ ಎತ್ತಡಕ್ಕಾಗಲ್ಲ ಅಂತಾರೆ. ಇದು ವೆಯ್ಟ್ಲೆಸ್ ಬರುತ್ತೆ, ಆರಾಮಾಗಿ ಒಬ್ಬರೇ ಎತ್ತಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಈಸಿ ಹೊಲದಲ್ಲಿ ಕಲ್ಟಿವೇಷನ್ ಮಾಡ್ಬೇಕಂದ್ರೆ ಅಷ್ಟೇ ಈಸಿಯಾಗಿ ಕಲ್ಟಿವೇಷನ್ ಮಾಡ್ಕೊಬೋದು. ಅಡಿಕೆ ಗಿಡದಲ್ಲಿ ಅಡಿಕೆ ಗಿಡದ ಗುಣೆ ಮಾಡೋಕೆ ಬರಲ್ಲ ಇದು, ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಅಡಿಕೆ ಗಿಡದಲ್ಲಿ ಗುಣೆ ಮಾಡೋಕೆ ಬರಲ್ಲ. ಅಡಿಕೆ ಗಿಡ ಬುಡ ಸುತ್ತ ಹೊಡ್ಕೋಬೋದು. ಪ್ಲಸ್ ಮತ್ತೆ ಒಂದೂವರೆ ಅಡಿ ದಾಯದಲ್ಲಿ ಸಣ್ಣ ಬ ಸಣ್ಣ ಪುಟ್ಟ ಬೆಳೆಗಳಲ್ಲಿ ಸಣ್ಣ ಇದು ಏನು ತರಕಾರಿ ಬೆಳೆಗಳು ಮಾಡಿರ್ತಾರೆ, ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಬೆಳೆಗಳ ಮಧ್ಯದಲ್ಲಿ ಸುತ್ತ ಹೊಡ್ಕೊಳಕ್ಕೆ ಮತ್ತು ಮಧ್ಯದಲ್ಲಿ ದಾಯ ಇರುತ್ತೆ, ದಾಯದಲ್ಲಿ ಹೊಡ್ಕೊಳಕ್ಕೆ ಹೊಡ್ಕೊಳಕ್ಕೆ the best baby weeder ಅಂತ ಹೇಳ್ಬೋದು ನಾವು ಇದನ್ನು. ಇದರಲ್ಲಿ ಇದು ಎರಡು ಎಚ್ ಪಿದೊಂದು ಬೇಬಿ ವೀಡರ್ ಬರುತ್ತೆ, ಅದು ಒಂದಡಿ ದಾಯದಲ್ಲಿ ಹೊಡ್ಕೋಬೋದು. ಅದು ಬಂದು ಅದು ಹದಿನಾಲ್ಕೂವರೆ ಹದಿನೈದು ಸಾವಿರದಲ್ಲೂ ಸಿಗುತ್ತೆ. ಮತ್ತು ಈ ಮಾಡಲ್ ಬಂದು ಹತ್ತೊಂಬತ್ತು ಸಾವಿರದ್ದು, ಇದರಲ್ಲಿ ಇನ್ನೊಂದು ಹದಿನೆಂಟು ಸಾವಿರದ ಮಾಡಲು ಇದೆ, ಮತ್ತು ಇದರಲ್ಲಿ ಇಪ್ಪತ್ತು ಸಾವಿರದ ಮಾಡಲು ಇದೆ. ಮೂರರಿಂದ ನಾಲ್ಕು ಥರ ಮಾಡಲ್ ಇದೆ. ಈಗ ಸದ್ಯಕ್ಕೆ ಸ್ಟಾಕ್ ಇಲ್ಲ, ಈಗಿರೋದು ಇದೊಂದೇ ಮಾಡಲು. ಈ ಮಾಡಲ್ ಪ್ರೈಸ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರ ಆಗುತ್ತೆ.